Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ಆಸೆ ಸೀರಿಯಲ್ದು ಪ್ರೊಮೋ ನೋಡ್ಕೊಂಡು ಬರೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha Kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಇಲ್ಲಿ ಸಂಚಿಕೆ ಶುರುವಿನಲ್ಲಿ ಈ ಕಡೆ ಸೂರ್ಯ ಇದ್ದವನು ತುಂಬಾ ಕುಡ್ಕೊಂಡು ಬಂದು ಮನೆ ಒಳಗಡೆ ಹಾಡಾಡ್ಕೊಂಡು ಬರ್ತಾ ಇರ್ತಾನೆ. ಈ ಕಡೆ ಮೀನಾ ಇದ್ದವಳು, ಓ ಇವಾಗ ಬಂದರು ರೀ, ಬಂದ್ರ ಇವಾಗ ಬನ್ನಿ ಕೈಕಾಲು ತೊಳ್ಕೊಂಡು ಊಟ ಮಾಡಿ ಅಂತ ಹೇಳಿ ಮೀನಾ ಕೇಳ್ತಾಳೆ. ಆದರೆ ಈ ಸೂರ್ಯ ಇದ್ದವನು, ನನಗೆ ಊಟ ಬೇಡ, ನೀನು ಊಟ ಮಾಡಿದ್ಯಾ ಅಂತ ಹೇಳಿ ಈ ಕಡೆ ಸೂರ್ಯ ಹೇಳಿದಾಗ ಮೀನಾ ಇದ್ದವಳು, ಏನ್ರಿ ಇದು ಕುಡ್ಕೊಂಡು ಬಂದಿದ್ದೀರಾ, ಕುಡ್ಕೊಂಡು ಮನೆ ಒಳಗಡೆ ಬಂದಿದ್ದೀರಾ, ಕುಡಿಯೋದಿಲ್ಲ ಅಂತ ಹೇಳಿ ಪ್ರಾಮಿಸ್ ಮಾಡಿದ್ರಲ್ಲ, ಮತ್ತೇನಕ್ಕೆ ಕುಡ್ದು ಬಂದಿದ್ದೀರಾ ನೀವು ಅಂತ ಹೇಳಿ ಮೀನಾ ಕೇಳಿದಾಗ ಈ ಸೂರ್ಯ ಇದ್ದವನು, ಇಲ್ಲಮ್ಮ ಮೀನಾ, ನಾನು ದೇವರಣೆ ಕುಡ್ದಿಲ್ಲ ಅಂತ ಹೇಳಿ ಈ ಕಡೆ ಮತ್ತೆ ಆಣೆ ಮಾಡ್ತಾ ಇರ್ತಾನೆ. ಆದರೆ ಮೀನಾ ನಂಬೋದೇ ಇಲ್ಲ. ನಿಜ ಹೇಳ್ರಿ, ನಿಜವಾಗ್ಲೂ ನೀವು ಕುಡ್ದಿದ್ದೀರಾ ಇಲ್ವಾ, ಇಲ್ಲ ನಾಟಕ ಆಡ್ತಿದ್ದೀರಾ ಅಂತ ಹೇಳಿ ಈ ಕಡೆ ಮೀನಾ ಕೇಳಿದಾಗ, ಇಲ್ಲಮ್ಮ ಮೀನಾ, ನಾನು ನಾಯಿ ಹಣೆ ಕುಡ್ದಿಲ್ಲ ಅಂತ ಹೇಳಿ ಈ ಕಡೆ ಸೂರ್ಯ ಹೇಳ್ತಾನೆ. ಏನು ನಾಯಿ ಹಣೆ ಮಾಡ್ತಾಯಿದ್ದೀರಾ ಅಂತ ಹೇಳಿ ಈ ಕಡೆ ಮೀನಾ ಇದ್ದವಳು ಹತ್ರ ಹೋಗ್ಬಿಟ್ಟು, ರೀ ಆ ಮಾಡಿ ಉಫ್ ಅಂತ ಹೇಳಿ ಅಂತ ಹೇಳಿ ಈ ಕಡೆ ಸೂರ್ಯನ ಕೇಳ್ತಾಳೆ. ಆದರೆ ಸೂರ್ಯ ಆ ಥರ ಮಾಡ್ದಲೇ ಹಿಂದೆ ಹೋಗ್ತಾ ಇರ್ತಾನೆ. ಅಯ್ಯೋ, ಈ ಚೇತನ ಇದ್ದವನು ಸ್ಮೆಲ್ ಬರಲ್ಲ ಕುಡೀರಿಯ ಸೂರ್ಯ ಅಂತ ಹೇಳ್ಬಿಟ್ಟ, ಇದು ನೋಡಿದ್ರೆ ತುಂಬಾ ಸ್ಮೆಲ್ ಬರ್ತಿದೆ, ಮೀನಂಗೆ ಗೊತ್ತಾಗುತ್ತೆ ಏನೋ ಅಂತ ಸೂರ್ಯ ಹಿಂದಿಂದೆ ಹೋಗ್ತಾ ಇರ್ತಾನೆ. ಆ ಚೇತನಂಗೆ ನಾಳೆ ಇದೆ ಪೂಜೆ ಅಂತ ಹೇಳಿ ಬೈತಾ ಇರ್ತಾನೆ ಮನಸ್ಸಲ್ಲಿ. ಆದರೆ ಮೀನಾ ಇದ್ದಳು, ರೀ ನೀವು ಸುಳ್ಳು ಹೇಳ್ತಾ ಇದ್ದೀರಾ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು, ನೀವು ನಾಟಕ ಆಡಿದ್ದೆಲ್ಲ ಸಾಕು, ಹತ್ರ ಬರ್ರಿ ತೋರಿಸಿ ಉಫ್ ಅಂತ ಹೇಳಿ ಅಂತ ಹೇಳಿ ಮತ್ತೆ ಕೇಳ್ತಾ ಇರ್ತಾನೆ. ಆದರೆ ಸೂರ್ಯ ಇದ್ದವನು, ಇಲ್ಲ ಮೀನಾ, ನಾನು ದೇವರಣೆ ಕುಡ್ದಿಲ್ಲ ಅಂತ ಹೇಳಿ ಹೇಳಿದಾಗ, ಇಲ್ಲ ರೀ ಉಫ್ ಮಾಡಿ ಅಂತ ಹೇಳಿ ಹೇಳಿದಾಗ ಉಫ್ ಮಾಡಿದ ತಕ್ಷಣವೇ ಈ ಕಡೆ ಮೀನಾ, ಅಯ್ಯೋ ಏನಿದು ಈ ಥರ ಕುಡ್ದು ಬಂದಿದ್ದೀರಾ ಅಂತ ಹೇಳಿ ಅಲ್ಲಿಂದ ಜೋರಾಗಿ ಕಿರ್ಚ್ಕೊಂಡು ಓಡ್ ಬರ್ತಾಳೆ ಈ ಕಡೆ. ಆದರೆ ಈ ಕಡೆ ಸೂರ್ಯಂಗೆ ತುಂಬಾ ನಗು ಬರ್ತಾ ಇರುತ್ತೆ ಮೀನಾ ಹಾಡೋದಕ್ಕೆ. ರೀ ನಿಮಗೆ ಎಷ್ಟು ಹೇಳಿದರೂ ಅರ್ಥನೇ ಆಗಲ್ಲ, ಎಷ್ಟು ದಿನ ಹೇಳಿದರೂ ನೀವು ಕುಡ್ದು ಬರಲ್ಲ ಅಂತ ಹೇಳಿ ಪ್ರಾಮಿಸ್ ಮಾಡಿದ್ರಿ, ನೀವು ಪ್ರಾಮಿಸ್ ಮಾಡಿದ್ದು ಮರ್ತೋಯ್ತಾ ಅಂತ ಹೇಳಿ ಈ ಕಡೆ ಮೀನಾ ಸಿಟ್ಟು ಮಾಡಿಕೊಂಡು ಹೊರ್ಟೋಗ್ತಾಳೆ. ಅದೇ ರೀತಿ ಈ ಕಡೆ ರವಿ ಹತ್ರನೂ ಕೂಡ ಶ್ರುತಿ ಇದ್ದವಳು, ರವಿ ಬಾಯ್ ತಪ್ಪಿ ನೀನು ಮಾಡೋ ಕೆಲಸ ಡಬ್ಬಿಂಗು, ಆದರೆ ನೀನು ನನ್ನ ಕೆಲಸಕ್ಕೆ ಈ ರೀತಿ ಮಾತಾಡೋದು ಸರಿಯಲ್ಲ ಶ್ರುತಿ, ಸುಮ್ಮನೆ ಇರು ಅಂತ ಹೇಳಿ ಈ ಕಡೆ ರವಿನೂ ಕೂಡ ಶ್ರುತಿಗೆ ಬೈದಿರ್ತಾನೆ. ಹಾಗೆ ಶ್ರುತಿನೂ ಕೂಡ ಮುನ್ಸ್ಕೊಂಡಿರ್ತಾಳೆ. ಹಾಗೆ ರೋಹಿಣಿ ಹತ್ರನೂ ಕೂಡ ಮನೋಜ್ ಜಗಳ ಮಾಡ್ಕೊಂಡಿರ್ತಾನೆ. ಬೆಳಗ್ಗೆ ಎದ್ದ ತಕ್ಷಣವೇ ಎಲ್ಲರೂ ಕೂಡ ತಿಂಡಿಗೆ ಬನ್ನಿ ಅಂತ ಹೇಳಿ ಕರೆದಾಗ ಎಲ್ಲರೂ ಕೂಡ ತಿಂಡಿ ತಿನ್ನೋಕ್ಕೆ ಅಂತ ಕೂತಿರ್ತಾರೆ. ಆದರೆ ಈ ಕಡೆ ಮನೋಜ್ ಮತ್ತು ಸೂರ್ಯ ಹಾಗೆ ರವಿ ಎಲ್ಲರೂ ಕೂಡ ರಂಗನಾಥ್ ತಿಂಡಿಗೆ ಕೂತಿರ್ಬೇಕಾದ್ರೆ ಈ ಕಡೆ ರೋಹಿಣಿ ಇದ್ದವಳು, ತಿಂಡಿ ತಿನ್ಬಾರಮ್ಮ ಅಂತ ಹೇಳಿ ಶಾಂತಿ ಕರೆದ ತಕ್ಷಣವೇ ಬೇಡ ಅತ್ತೆ, ನಾನು ಪಾರ್ಲರಲ್ಲೇ ತಿನ್ಕೊತೀನಿ ಅಂತ ಹೇಳಿ ಹೊರಟೋಗ್ತಾಳೆ. ಆದರೆ ಈ ಕಡೆ ಶ್ರುತಿ ಇದ್ದವಳು ಕೂಡ ತಿಂಡಿ ಏನು ಮಾಡಿದ್ದೀರಾ ಅಂತ ಹೇಳಿ ಬಂದ ತಕ್ಷಣವೇ ಅವರನ್ನು ನೋಡಿಬಿಟ್ಟು ತಿಂಡಿನೂ ಕೂಡ ತಿನ್ನೋದಿಲ್ಲ. ಅತ್ತೆ ನಾನು ಡಬ್ಬಿಂಗಲ್ಲೇ ತಿನ್ಕೊತೀನಿ ಅಂತ ಹೇಳಿ ಈ ಕಡೆ ಹೋಗ್ತಾಳೆ. ಆದರೆ ಮನೋಜ್ ಕೂಡ ತಿನ್ನೋಕ್ಕೆ ಕೂತಿದ್ದವನು ಅವನು ಕೂಡ ತಿನ್ಕೊಂಡು ಕೂರ್ತಾನೆ. ಈ ಕಡೆ ರೋಹಿಣಿ ಬೇಡ ಅತ್ತೆ, ನಾನು ಪಾರ್ಲರಲ್ಲೇ ತಿನ್ಕೊತೀನಿ, ಬೇಡ ನನಗೆ ಅಂತ ಹೇಳಿ ಹೇಳ್ತಾಳೆ. ಶಾಂತಿ ಏನಮ್ಮ ಏನಾಯಿತು ಅಂತ ಹೇಳಿ ಕೇಳಿದಾಗ ಈ ಕಡೆ ಶ್ರುತಿ ಇದ್ದವಳು ಅತ್ತೆ ಏನಿಲ್ಲ ಅತ್ತೆ, ತಿನ್ನೋರೆಲ್ಲ ತಿನ್ಕೊಳ್ಳಿ ಅಂತ ಹೇಳಿ ಈ ಕಡೆ ಸಿಟ್ಟಿಂದ ಮಾತಾಡ್ತಾಳೆ. ಆದರೆ ಶಾಂತಿ ಹಾಗೆ ರಂಗನಾಥ್ ಇಬ್ಬರು ಕೂಡ ಮುಖ ಮುಖ ನೋಡಿಕೊಂಡು ಏನ್ರೋ ಎಲ್ಲರೂ ಕೂಡ ಹೆಂಡತಿಯವ್ರ ಜೊತೆ ನೈಟು ಜಗಳ ಮಾಡಿದ್ದೀರಾ, ಥೂ ನಿಮ್ಮ ಜನ್ಮಕ್ಕೆ ಅಂತ ಹೇಳಿ ಈ ಕಡೆ ರಂಗನಾಥ್ ಬೈತಾನೆ. ಇವತ್ತಿನ ಸಂಚಿಕೆ ಇದಾಗಿರುತ್ತೆ. Thank you for watching.